ಯಾಕೆ ಹೋಗ್ತಾಯಿದ್ರು ಅಂದರೆ ಆ ರಂಗಭೂಮಿಯಿಂದನೇ ಬಂದಂಥ ನಟರುಗಳು, ರಾಜ್ಕುಮಾರ್ ಅವರಾಗಿರ್ಬೋದು, ಎಲ್ಲ ಹಿರಿಯ ನಟರು ಕೂಡ ವೃತ್ತಿ ರಂಗಭೂಮಿಯಿಂದನೇ ಬಂದಿರೋದು ಚಿತ್ರರಂಗಕ್ಕೆ. ಹಾಗಾಗಿ ಆ ವೃತ್ತಿ ರಂಗಭೂಮಿ ಉಳ್ಸೋಕ್ಕೋಸ್ಕರ ಇವತ್ತಿನವರೆಗೂ ಕೂಡ ಈಗಿನ ಕಾಮಿಡಿ ಕಿಲಾಡಿಗಳು, ಕಲಾವಿದರು ಕೂಡ ಇವತ್ತು ಬಹಳ ಬೇಡಿಕೆ ಇದ್ದಾರೆ.
ಹೌದೌದು.
ನೀವು ಅವ್ರಿಗೂ ಅನ್ಕೋಬೋದು, ಎಲ್ಲ ದೊಡ್ಡ ದೊಡ್ಡ ದರ್ಶನ್ ಅವ್ರ ಪಿಕ್ಚರ್ ಮಾಡಿದ್ರು, ಸುದೀಪ್ ಅವ್ರದ್ದು ಮಾಡಿದ್ರು, ಶಿವರಾಜ್ಕುಮಾರ್ ಅವ್ರದ್ದು ಮಾಡಿದ್ರು, ಎಲ್ಲ ದೊಡ್ಡ ದೊಡ್ಡ ಟಾಪ್ ಹೀರೋಗಳ ಜೊತೆ ಮಾಡಿದ್ರು.
ಹ್ಮ್.
ಆದರೆ ಇತ್ತೀಚೆಗೆ ಕಾಣಿಸ್ತಾ ಇಲ್ಲ ಅಲ್ವಾ?
ಹೌದು.
ಈಗೇನು ಸಿನಿಮಾ ಟ್ರೆಂಡು ಕೂಡ ಸ್ವಲ್ಪ ಚೇಂಜ್ ಆಗಿದೆ, ಕಾಮಿಡಿ ಹಾಸ್ಯಗಳು ಕಡಿಮೆ ಆಗಿದೆ ಅಲ್ವಾ? ಹಾಗಾಗಿ ಅವರೇನು ಸುಮ್ಮನೆ ಕೂತಿಲ್ಲ, ಕಾಮಿಡಿ ಕಿಲಾಡಿಗಳಿಗೂ ಕೂಡ ವೃತ್ತಿ ರಂಗಭೂಮಿ ನಾಟಕಗಳಿಗೆ ಹೋಗ್ತಾ ಹೋಗ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅವರು, ಚೆನ್ನಾಗಿದ್ದಾರೆ. ಹಾಗಾಗಿ ಆ ಸಮಯದಲ್ಲಿ ಈ ಥರ ರಾಜಕೀಯ ಆಗಿದ್ದರಿಂದ ನನಗೆ ಆಗ ನಾನು ಉತ್ತರ ಕರ್ನಾಟಕದ ಕಡೆನೇ ಪೂರ್ತಿ ಆ ಕಡೆನೇ.
ಅಲ್ಲ, ಈಗ ಈ ತರ ನೀವು ಹೇಳ್ತಾ ಇದ್ರೆ ಸರ್, ನಂಗೆ ರಾಜಕೀಯ ಆಗಿದೆ, ನಂಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ, ಯಾಕೆ ಮಾಡಿದ್ರು ಅನ್ನೋದೇನಾದ್ರು ಗೊತ್ತಾಗಿದೆಯಾ ನಿಮ್ಗೆ? ಏನ್ ಅಂತ ಸಿಟ್ಟು ಏನು ನಿಮ್ ಮೇಲೆ ಅವ್ರುಗಳಿಗೆ ಅಂತ ಹೇಳಿ, ಯಾಕೆ ಮಾಡಿದ್ರು ಅಂತ ಹೇಳೋದಾದ್ರೆ ಸರ್?
ಯಾಕೆ ಮಾಡೋದು ಅಂತಂದರೆ ಅವರವರೇ ಗುಂಪುಗಾರಿಕೆ ಮಾಡ್ಕೊಂಡಿರ್ತಾರೆ ಪೋಷಕ ಕಲಾವಿದರು ಕೆಲವರು, ನಾನು ಹೇಳೋದು ಅವರವರೇ ಗುಂಪುಗಾರಿಕೆ ಮಾಡ್ಕೊಂಡು ನಮ್ಮಂಥ ಹಿರಿಯ ಕಲಾವಿದರೇ ಇದ್ದರೆ ಕಟ್ ಮಾಡಿಸಿದ್ದಾರೆ,
ಹ್ಮ್. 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 ಹ್ಮ್.
ಅದನ್ನು ಪ್ರೂವ್ ಮಾಡಬಲ್ಲೆ ನಾನು ಅಲ್ವಾ?
ಹ್ಮ್. ಹ್ಮ್.
ಏನು ಅವರೇನು ಶಾಶ್ವತವೇ ಇಲ್ವಲ್ಲ?
ಹ್ಮ್.
ಹಾಂ, ಹಿಂಗಾಗಿದೆ ಅನ್ಯಾಯ.
ಓಕೆ.
ನಮ್ಮ ಅಭಿಮಾನಿಗಳು ಇವತ್ತಿಗೂ ಅಭಿಮಾನಿಗಳು, ನೀವು ಯಾಕೆ ದೊಡ್ಡ ದೊಡ್ಡ ಹೀರೋಗಳ ಜೊತೆಲಿ ನೀವು ನಮ್ಮ ಹೀರೋ ನಮ್ಮ ಗುರುಗಳ ಪಿಕ್ಚರಲ್ಲಿ ಯಾಕೆ ಮಾಡ್ತಾಯಿಲ್ಲ ಅಂತಾರೆ.
ಹ್ಮ್.
ಹಾಂ, ಏನು ಹೇಳಬೇಕು ನಾನು?
ಈಗ ಈಗ
ಆಗ ನಿರ್ಮಾಪಕರು ನಿರ್ದೇಶಕರು ನೇರವಾಗಿಯೇ ಕರೆದು, ಯಾರು ಹೇಳಿದ್ದನ್ನು ಕೇಳ್ತಾ ಇರಲಿಲ್ಲ, ನೇರವಾಗಿಯೇ ಕರೆದು ನಮಗೆ ಪಾತ್ರಗಳು ಮಾಡಿಸ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ನಮ್ಮ ಬಗ್ಗೆ ಈ ಊಹಾಪೋಹಗಳನ್ನ ಹಬ್ಸಿದ್ರು ಕೂಡ ನೇರವಾಗಿ ಕರೆದು ಕೇಳ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಒಂದು ಆವಾಗಲೇ ನಡೆದಿತ್ತು 90ಸಲ್ಲಿ, tennis krishna ಬಿಸ್ಲರಿ ಬಾಟ್ಲ್ ಕೇಳ್ತಾನಂತೆ, ಹಂಗೆ ಹಿಂಗೆ ಒಂದು ಸಣ್ಣ ಬಿಸ್ಲರಿ ಬಾಟ್ಲು ಅನ್ನೋದೇ ಗೊತ್ತಿರಲಿಲ್ಲ ಆವಾಗ ನಮಗೆ, ಬಂದಿತ್ತು.
ಹ್ಮ್. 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 ಹ್ಮ್.
ನಮಗೆ ನೀರು ಏನು ಕ್ಯಾನ್ ವಾಟ್ರೇ ಕೊಡ್ತಾಯಿದ್ರು, ಒಳ್ಳೆ ನೀರೇ ಕೊಡ್ತಾಯಿದ್ರು, ನಾವು ಯಾವತ್ತೂ ಕೇಳಿದವರಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಂ, ಹಂಗಾಗಿ ಬಿಸ್ಲರಿ ಬಾಟ್ಲ್ ಕೇಳ್ತೀರಂತೆ, ಆಮೇಲೆ 30,000 ಕೇಳ್ತಾಯಿದ್ದೀರಂತೆ ಒಂದು ಪಿಕ್ಚರ್ಗೆ.
ಹ್ಮ್.
ಯಾರು ಸರ್ ಹೇಳಿದ್ದು ನೀವು? ಅದರಲ್ಲಿ 15,000 ಕೊಟ್ಬಿಡಿ, ನಿಮ್ಮ ಫೋಟೋ ಹಾಕೊಂಡು ಪೂಜೆ ಮಾಡ್ತೀನಿ ಅಂದೆ.
ಹ್ಮ್.
90ಸಲ್ಲಿ ನಡೆದಂಥ ಸಿನಿಮಾ ಇದು, ಕತೆ ನಾನು ಹೇಳ್ತಾ ಇರೋದು.
90s ಅಲ್ಲಿ. ಹ್ಮ್. ಹ್ಮ್.
ಅವಾಗ ಅಶ್ವಥ್ ಅವ್ರಿಗೂ ಕೂಡ 15,000ಕ್ಕಿಂತ ಜಾಸ್ತಿ ಇಲ್ಲ ಪೇಮೆಂಟು, NS Rao ಅವ್ರಿಗೂ ಇಲ್ಲ 15,000ಕ್ಕಿಂತ ಜಾಸ್ತಿ, ಅವಾಗಷ್ಟೇ ಇದ್ದಿದ್ದು.
ಹ್ಮ್. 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 ಹ್ಮ್.
ಈಗ ದಿನಕ್ಕೆ 2 ಲಕ್ಷ 3 ಲಕ್ಷ ತಗೊಳ್ಳೋವ್ರನ್ನ ನಾವು ನೋಡಿದ್ದೀವಿ, ಭಾಳ ಸಂತೋಷ.
ಹ್ಮ್.
ನರಸಿಂಹರಾಜು ಅವ್ರನ್ನ ಅವ್ರನ್ನೂ ಮೀರಿಸಿದ್ದಾರೆ ಪೇಮೆಂಟಲ್ಲಿ.
ಹ್ಮ್.
ನರಸಿಂಹರಾಜು ಅವ್ರನ್ನ ಮೀರಿಸೋಂಥ ಕಲಾವಿದ ಯಾವರು ಬರಲ್ಲ, ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.